ಸಾಮಾನ್ಯವಾಗಿ ನಾವು ಯಾವುದೇ ಒಂದು ನಾನ್ ವೆಜ್ ಹೋಟ್ಲ್ ಹೋಗಿ ಅಲ್ಲಿ ಒಂದು ಫಿಶ್ ತವಾ ಫ್ರೈ ತಿಂದಾಗ ಅಯ್ಯೋ ನಮಗೂ ಕೂಡ ಮನೇಲಿ ಇಂಥದೇ ಮಸಾಲೆ ಮಾಡಿ ತಿನ್ಬೇಕು ಅಂತ ಆಸೆ ಆಗೋದು ಸಹಜ. ಆದ್ರೆ ಅಂತಹ ಮಸಾಲವನ್ನ ನೀವು ಕೂಡ ಮನೆಯಲ್ಲಿ ಮಾಡ್ಬೋದು. ಅದು ಹೇಗೆ ಅನ್ನೋದನ್ನ ಹೇಳ್ತೀವಿ ಈ ಒಂದು ವಿಶೇಷ ವರದಿಯಲ್ಲಿ. ಫಿಶ್ ತವಾ ಫ್ರೈ ಮಾಡುವಂತಹ ಕುಕ್ ನಮ್ ಜೊತೆ ಇದ್ದಾರೆ. ಅವರ ಹೆಸರು ಸತೀಶ್. ಅವ್ರ ಹತ್ರ ಕೇಳೋಣ ಈ ಫಿಶ್ ತವಾ ಫ್ರೈಗೆ ಯಾವ್ದೆಲ್ಲ ಇಂಗ್ರೀಡಿಯೆಂಟ್ಸ್ ಹಾಕ್ತಾರೆ ಕೇಳೋಣ. ನೀವು ಮಾಡುವಂತ ಫಿಶ್ ತವಾ ಫ್ರೈ ಸಿಕ್ಕಾಪಟ್ಟೆ ಫೇಮಸ್, ಹಾಗಾಗಿ ಜನರು ಕೂಡ ಗೊತ್ತಾಗಬೇಕು ಯಾವ ರೀತಿ ಮನೆಯಲ್ಲಿ ಕೂಡ ಈ ಫಿಶ್ ತವಾ ಫ್ರೈ ಮಾಡ್ಬೋದು ಅಂತ. ಅದಕ್ಕೆ ಬೇಕಾಗಿರುವಂತ ಆ ಇಂಗ್ರೀಡಿಯೆಂಟ್ಸ್ ಯಾವ್ದು ಯಾವ್ದು, ಅದು ಎಷ್ಟೆಷ್ಟು ಅಮೌಂಟ್ ಅಲ್ಲಿ ಹಾಕ್ಬೇಕು ಅನ್ನೋದನ್ನ ಜನಗಳಿಗೆ ಹೇಳಿ ಅಂತ.
ನಾವೆಲ್ಲ ಮಾಡೋದು 1 ಕೆಜಿಯ ಅವಶ್ಯಕತೆ ಮಾಡ್ತೇವೆ. 1 ಕೆಜಿಗೆ 1 ಟೇಬಲ್ ಸ್ಪೂನಷ್ಟು ಕೊತ್ತಂಬರಿ, ಮತ್ತೆ ಇದು ಅರ್ಧ ಟೀ ಸ್ಪೂನಷ್ಟು ಓಮ, ಮತ್ತೆ ಒಂದು 8 ಟೀ ಸ್ಪೂನಷ್ಟು ಜೀರಿಗೆ, ಮತ್ತೆ ಒಂದು 1 ಕೆಜಿ ಅಂದರೆ ಒಂದು 150 ಗ್ರಾಮ್ ಹುಳಿ.
ಹುಳಿ ಬೇಕು.
ಹೌದು, ಮತ್ತೆ ಬೆಳ್ಳುಳ್ಳಿ ಒಂದು 100 ಗ್ರಾಮ್.
ಓಕೆ, ನೋಡಿ ಇಷ್ಟು ಅಮೌಂಟ್ ಹುಳಿ ಬೇಕಾಗತ್ತೆ, ಅವ್ರಾಗ್ಲೇ ಹೇಳಿದ್ರು. ಒಂದು ಜೀರಿಗೆ 8ರಿಂದ 9 ಸ್ಪೂನ್ ಅಷ್ಟು ಜೀರಿಗೆ ಬೇಕಾಗತ್ತೆ.
ಅಷ್ಟೇ.
ಕೊತ್ತಂಬರಿ 2 ಟೇಬಲ್ ಸ್ಪೂನ್ ಅಷ್ಟು, ಟೀ ಸ್ಪೂನ್ ಅಲ್ಲ ಟೇಬಲ್ ಸ್ಪೂನ್ ಅಷ್ಟು ಕೊತ್ತಂಬರಿ ಬೇಕಾಗತ್ತೆ. ಇದು ಓಮ ಎಷ್ಟು ಹೇಳಿದ್ರಿ ನೀವು?
ಅರ್ಧ ಟೀ ಸ್ಪೂನಷ್ಟು
ಅರ್ಧ ಟೀ ಸ್ಪೂನ್ ಅಷ್ಟು ಓಮದ ಕಾಳು. ಈ ಬೆಳ್ಳುಳ್ಳಿ ನೋಡಿ, ಈಗ 4 ಇಡೀಯಾಗಿ 4 ಬೆಳ್ಳುಳ್ಳಿ ಇದೆ, ಇದಿಷ್ಟು ಕೂಡ ಬೆಳ್ಳುಳ್ಳಿ ಬೇಕಾಗತ್ತೆ ಅಂತ ಹೇಳಿದ್ರು.
ಬೆಳ್ಳುಳ್ಳಿ ಪೂರ ಬೇಕಷ್ಟು.
ಇನ್ನು ಅರಿಶಿನ ಪುಡಿ ಇದೆಷ್ಟು?
ಅರಿಶಿನ ಅಷ್ಟು ಒಂದಷ್ಟು ಪೂರ ಬೇಕಾಗುತ್ತೆ ಅಷ್ಟು.
ಇದು ಪೂರ ಬೇಕಾಗುತ್ತೆ. ಇದರಲ್ಲಿ ಒಂದು ಟೇಬಲ್ ಸ್ಪೂನ್ ಅಷ್ಟು ಅರಿಶಿನ ಪೌಡರ್ ಇದೆ. ಸೊ ಇದಿಷ್ಟು ಕೂಡ ಬೇಕಾಗುತ್ತೆ 1 kg ಮೀನಿಗೆ. ಇನ್ನು ಕಾಳುಮೆಣಸು ಇದು ಎಷ್ಟು ಬೇಕು?
ಹೌದು, ಕಾಳು ಪೂರ ಬೇಕಷ್ಟು.
ಓಕೆ, ಇದು 1 ಟೇಬಲ್ ಸ್ಪೂನ್ ಅಷ್ಟು ಕಾಳು ಮೆಣಸು ಕೂಡ ಬೇಕಾಗತ್ತೆ.
ನಾವು 1 ಕೆಜಿ ಮೆಣಸಿದ್ದು ಒಳ್ಳೆದು, 1 ಕೆಜಿ ಮೀನಿಗೆ ಕಮ್ಮಿ ಬರುತ್ತೆ ಸ್ವಲ್ಪ.
1 kg ಮೀನಿಗೆ ಎಷ್ಟು ಬರುತ್ತೆ ಮೆಣಸು? ಎಷ್ಟು ಬೇಕು?
ಮೆಣಸಾದ್ರೆ ಒಂದು 50 ಗ್ರಾಮ್ ಅಷ್ಟು ಸಾಕು, ಬೇಕಾಗುತ್ತೆ.
50 ಗ್ರಾಮ್ ಅಷ್ಟು ಮೆಣಸು ಬೇಕು. ಓಕೆ, ಉಪ್ಪು ರುಚಿಗೆ ತಕ್ಕಷ್ಟು ಅಥವಾ ಅದಕ್ಕೆಂದು ಏನಾದ್ರು ರುಚಿಗೆ ತಕ್ಕಷ್ಟು ಒಂದು ಉಪ್ಪು ಹಾಕಿದ್ರೆ ಆಯ್ತು.
ಹೌದು. ಉಪ್ಪು ಇಲ್ಲ ಇಲ್ಲ, ಅಷ್ಟೇ ಅಷ್ಟೇ, ಎಷ್ಟು ಬೇಕು ಅಷ್ಟೇ ತಕ್ಕಷ್ಟು. ಹುಳಿ ಅಷ್ಟೇ,
ಹುಡಿನೂ ಅಷ್ಟೇ, ನೀವು ಬೇಕಾದಷ್ಟು, ಇಷ್ಟೇ ಬೇಕಂತ ಇಲ್ಲ, ನಿಮ್ಗೆ ಹುಡಿ ಜಾಸ್ತಿ ಬೇಕಾದ್ರೆ ಇಷ್ಟು ಹಾಕ್ಬೋದು. ಇನ್ನು ಕಡಿಮೆ ಬೇಕಂತ ಹೇಳಿದ್ರೆ ಇದಕ್ಕೆ ಸ್ವಲ್ಪ ಅಮೌಂಟ್ ಕಡಿಮೆ ಅಷ್ಟು ಹಾಕ್ಬಹುದು. ಈಗ ಇಷ್ಟೆಲ್ಲ ಇಂಗ್ರೀಡಿಯೆಂಟ್ಸ್ ಹೇಳಿದ್ರಲ್ಲ, ಇದನ್ನೆಲ್ಲ ನೀವು ಹಸಿಯೇ ಹಾಕ್ತೀರಾ ಅಥವಾ ಇದಕ್ಕೆ ಏನಾದ್ರು ಫ್ರೈ ಮಾಡುವಂತ ಐಟಮ್ಸ್ ಇದೆಯಾ?
ಇದು ಸಾಮಾನೆಲ್ಲ ಫ್ರೈ ಮಾಡಿ ಹುರಿದು ಮಾಡ್ತೇನೆ, ಹಾಕ್ತೇನೆ.
ಇದನ್ನ ಡ್ರೈ ಆಗಿ ಹುರಿದ್ಬಿಟ್ಟು ಮಾಡ್ತೀರಾ?
ಮಾಡ್ತೀರಿ. ಬೇಯಿಸಿ ಜೀರಿಗೆಯನ್ನು ಬೇಯಿಸ್ತೇನೆ.
ಜೀರಿಗೆ ಮಾತ್ರ? ಜೀರಿಗೆ ಬೇಯಿಸ್ತೀರಾ?
ಹೌದು,
ಓಕೆ, ಜೀರಿಗೆನ ಬೇಯಿಸಿ ಹಾಕ್ತೀರಾ, ಉಳಿದದನ್ನೆಲ್ಲ ಕೂಡ ನೀವು ಫ್ರೈ ಮಾಡಿ ಹಾಕ್ತೀರಾ. ಯಾವುದು ಕೊತ್ತಂಬರಿ, ಓಮದ ಕಾಳು, ಕಾಳು ಮೆಣಸು, ಇದನ್ನ ನೀವು ಫ್ರೈ ಮಾಡಿ ಹಾಕ್ಬೋದು.
ಫ್ರೈ ಮಾಡಿ ಹಾಕ್ತೇನೆ. ಕಾಲು ಮೆಣಸು ಫ್ರೈ ಮಾಡಿ ಹಾಕ್ತೇವೆ. ಹೌದು.
ಇನ್ನು ಮೆಣಸು
ಮೆಣಸು ನೀರಲ್ಲಿ ಬೇಯಿಸುದು, ಒಂದು ಬಿಸಿನೀರು ಬೇಯಿಸಿ ಸರಿ ಬೇಯಿಸಿ ಅದರ ನೀರನ್ನೆಲ್ಲ ಬಾಗಿ ಆಮೇಲೆ ನಂತರ ಗ್ರೈಂಡರ್ಗೆ ಹಾಕುದು.
ಬಿಸಿ ನೀರಲ್ಲಿ ಅದನ್ನ ಓಕೆ, ಸೊ ಆಗ ಸ್ಮೂತ್ ಬರುತ್ತೆ ಅಂತ ಅದು ಯಾಕೋಸ್ಕರ ಬೇಯಿಸೋದು?
ಅದು ಬೇಯಿಸಿದಂದ್ರೆ ಮತ್ತೆ ಅದು ಕಪ್ಪು ಎಲ್ಲ ಕಲರ್ ಖಾರ ಎಲ್ಲ ಜಾಸ್ತಿ ಇರ್ತದೆ, ಮತ್ತೆ ಮಣ್ಣಿನ ಅಂಶ ಎಲ್ಲ ಇರ್ತದೆ ಮನಸ್ಸಲ್ಲಿ, ಅದಕ್ಕೆ ಅದೆಲ್ಲ ಹೋಗುತ್ತೆ ಅದು ಬೇಯಿಸಿ ಆ ಥರ ಇರುತ್ತೆ.
ನೋಡಿ, ಇದು ಪಾಯಿಂಟ್. ಇವ್ರಂತ ಹೇಳಿದ್ರೆ ಶುಚಿತ್ವಕ್ಕೆ ಜಾಸ್ತಿ ಇಂಪಾರ್ಟೆನ್ಸ್ ಕೊಡ್ತಾರೆ. ನಾವೆಲ್ಲ ಏನ್ ಮಾಡ್ತೀವಿ ಮನೆಯಲ್ಲಿ, ಪ್ಯಾಕೆಟ್ ಇಂದ ತರ್ತೀವಿ ಮೆಣಸನ್ನ, ಹಾಗೆ ಹಾಕ್ಬಿಡ್ತೀವಿ. ಆದ್ರೆ ಅದಕ್ಕಿಂತ ಬದಲು ನಾವು ಶುಚಿತ್ವ ಮೇನ್ ಆಗಿ ಆಗುತ್ತೆ. ಹಾಗಾಗಿ ಅದು ಎಲ್ಲೆಲ್ಲೋ ಒಣಗಿಸಿರ್ತಾರೆ, ಏನೇನೋ ಪೌಡರ್ ಹಾಕ್ಬಿಡ್ತಾರೆ. ಹಾಗಾಗಿ ಅದನ್ನ ಫಸ್ಟ್ ನೀರಲ್ಲಿ ಬೇಯಿಸ್ಬಿಟ್ಟು ಎಲ್ಲ ಕ್ಲೀನ್ ಆದ ನಂತರ ಅದನ್ನ ಫ್ರೈ ಮಸಾಲೆಗೆ ಹಾಕಿದಾಗ ಅದರ ಟೇಸ್ಟ್ ಬೇರೆ ಅನ್ನೋದು ಇವರ ಒಂದು ಪ್ಲಸ್ ಪಾಯಿಂಟ್. ಸರ್, ಈಗ ನೀವು ಫಿಶ್ ಫ್ರೈ ಮಾಡೋದು ಹೇಗೆ ಅಂತ ತೋರಿಸ್ತೀರಾ ಜನಗಳಿಗೆ? ಅಂದ್ರೆ ಅದಕ್ಕೆ ಎಷ್ಟು ಎಣ್ಣೆ ಹಾಕ್ಬೇಕು, ಯಾವ ರೀತಿಯಾಗಿ ಮಸಾಲವನ್ನು ಅದಕ್ಕೆ ಲೇಪಿಸ್ಬೇಕು, ಯಾವ ರೀತಿಯಾಗಿ ಮೀನಿಗೆ ನೀವು ಅದನ್ನ ಅಂಟು ಬರೋ ತರ ಮಾಡ್ತೀರಾ. ಆ ಮೀನನ್ನು ಕೂಡ ನೀವು ಹೇಳಿದ್ರೆ ಏನಂತ ಹೇಳಿದ್ರೆ, ಆ ಮೀನನ್ನು ಕೂಡ ನೀವು ತಂದಾಗ ಉಪ್ಪು ಮತ್ತೆ ಅರಶಿನ ಪುಡಿ ಮತ್ತೆ ಹುಳಿಯಲ್ಲಿ ಹಾಕಿರ್ತೀರಂತ, ಅದನ್ನು ಕೂಡ ಹೇಳಿ, ಅದು ಎಷ್ಟು ಹೊತ್ತು ಇಡ್ಬೇಕಾಗತ್ತೆ?
ಹೌದು ಹೌದು. ಅದು ನಾವು ಮೀನು ತಂದು ಲಾಯ್ಕ್ ಮಾಡಿ ತೊಳೆದು ತೊಳೆದ ನಂತರ ಒಂದು ಪಾತ್ರಕ್ಕೆ ಹಾಕಿ ಅದಕ್ಕೆ ಉಪ್ಪು ಲಿಂಬೆ ಹಣ್ಣಿನ ರಸ ಎಲ್ಲ ಹಿಂಡಿ ಹಾಕಿ ಉಪ್ಪು ಅರಶಿನ ಪುಡಿ ಎಲ್ಲ ಹಾಕಿ ಒಂದು ತಾಸು ಇಡ್ತೇನೆ, ಒಂದು ಗಂಟೆವರೆಗೆ.
ಹ್ಮ್ ಹ್ಮ್
ಆ ನಂತರ ಅದಕ್ಕೆ ಉಪ್ಪೆಲ್ಲ ಹುಳಿ ಎಲ್ಲ ಎಳ್ದಿರ್ತದೆ, ಸ್ವಲ್ಪ ಕ್ಲೀನ್ ಆಗ್ತದೆ, ಸ್ಮೆಲ್ ಎಲ್ಲ ಹೋಗಿರ್ತದೆ. ಲಿಂಬೆಹಣ್ಣು ಹಾಕಿದ ನಂತರ ಅದು ಯಾವ್ದು ಇರುದಿಲ್ಲ, ಸ್ಮೆಲ್ ಇರುದಿಲ್ಲ ಅದರಲ್ಲಿ.
ಓಕೆ
ಆದ ನಂತರ ಅದಕ್ಕೆ ತವಕ್ಕೆ ಹಾಕುದು, ಮಸಾಲೆ ಎಲ್ಲ ಹಾಕಿ ಆಮೇಲೆ ತವಕ್ಕೆ ಹಾಕುದು.
ಓಕೆ. ಈ ತವಾ ಫ್ರೈ ಮಾಡ್ಬೇಕಾದ್ರೆ ಯಾವ ಮೀನ್ ಬೆಸ್ಟ್ ಅಂತ?
ತವ ಏನ್ ಮಾಡ್ಬೇಕಿದ್ರೆ ಪಾಪ್ಲೆಟ್, ಅಂಜಲ್, ಬಂಗಡೆ ಎಲ್ಲ ಒಳ್ಳೇದಾಗುತ್ತೆ ತವಾ ಫ್ರೈಗೆ.
ಹ್ಮ್ ಹ್ಮ್ ಓಕೆ ಓಕೆ. 1 kg ಫಿಶ್ಗೆ ಎಷ್ಟು ಬೇವು ಸೊಪ್ಪು ಬೇಕಾಗತ್ತೆ ಅಂತ?
ಒಂದು 3 ಇದು ಕಡ್ಡಿ ಬರುತ್ತಲ್ಲ, ಅದು 3 ಕಡ್ಡಿ 4 ಕಡ್ಡಿ ಅಷ್ಟು ಹಾಕಿದ್ರೆ ಸಾಕಾಗುತ್ತೆ.
3 ಕಡ್ಡಿ.
ಎಣ್ಣೆಯಲ್ಲಿ ಫ್ರೈ ಮಾಡಿ ಹಾಕ್ಬೇಕು, ತೆಂಗಿನ ಎಣ್ಣೆಯಲ್ಲಿ.
ಯಾವುದು ಬೇವು ಸೊಪ್ಪನ್ನು ಕೂಡ
ಬೇವು ಸೊಪ್ಪನ್ನು ಫ್ರೈ ಎಣ್ಣೆಯಲ್ಲಿ ಫ್ರೈ ಮಾಡಿ ಗ್ರೈಂಡರ್ಗೆ ಹಾಕ್ಬೇಕು, ರುಬ್ಬುವಾಗ ಹಾಕ್ಬೇಕು.
ರುಬ್ಬುವಾಗ ಹಾಕ್ಬೇಕು, ಹಾಗಾದ್ರೆ ಫ್ಲೇವರ್ ಚೆನ್ನಾಗಿ ಬರುತ್ತೆ ಅನ್ನೋದು.
ಹೌದು, ಚೆಲ್ದು ಒಳ್ಳೆ.
ಇದೀಗ ನೀವು ಯಾವ ಮೀನಿಗೆ ಈ ತರ ಅದು ಕಟ್ ಮಾಡ್ತಾ ಇರೋದು?
ಇದು ಸೀಡಿ ಅಂತ ನಾವು ಸೀಡಿಯನ್ನು ಕಟ್ ಮಾಡಿ ಅದು ನೀರಿಗೆ ಹಾಕ್ಬೇಕು, ಉಪ್ಪು ನೀರಿಗೆ, ಉಪ್ಪು ಲಿಂಬೆ ನೀರೆಲ್ಲ ಹಿಂಡಿ ತೊಳೆದು ಅದು ಹಾಕ್ಬೇಕು ಅದಕ್ಕೆ. ಅದು ಸ್ವಲ್ಪ ಅರಶಿನ ಪುಡಿ ಎಲ್ಲ ಹಾಕಿಟ್ರೆ ಅದೆಲ್ಲ ಇದು ಹೋಗುತ್ತೆ, ಅದ್ರ ವಾಸನೆ.
ಓಕೆ ಓಕೆ, ಕಟ್ ಮಾಡಿ ಹಾಕ್ಬೇಕಾಗತ್ತಲ್ಲ?
ಹೌದು, ಸ್ವಲ್ಪ ಗೀಟೆಲ್ಲ ಹಾಕಿ ಅದು ಉಪ್ಪು ಎಳಿಬೇಕಲ್ಲ ಅದಕ್ಕೆ, ಅದಕ್ಕೆ ಸ್ವಲ್ಪ ಹೀಗೆ ಗೀಟ್ ಹಾಕಿ.
ಓಕೆ
ಇದು ಲಿಂಬೆಹಣ್ಣು, ಲಿಂಬೆಹಣ್ಣು ಹೌದು
ಓಕೆ, ಉಪ್ಪು ಮತ್ತೆ ಅರಶಿನ ಮತ್ತೆ ಹುಳಿ ಲಿಂಬೆ ಹಣ್ಣು. ಓಕೆ, ಆಗ ಚೆನ್ನಾಗಿ ಎಳ್ಕೊಳ್ಳುತ್ತೆ, ಜೊತೆಗೆ ವಾಸನೆ ಕೂಡ ಹೋಗುತ್ತೆ.
ಹೇಳ್ಕೊತೆ ಹೋಗುತ್ತೆ. ಹೌದು,
ನೀವು ಎಷ್ಟು ವರ್ಷದಿಂದ ಈ ತರ ಫಿಶ್ ತವಾ ಫ್ರೈ ಅನ್ನು ಮಾಡ್ತಾ ಇದ್ದೀರಾ?
ನಾನೊಂದು 10-15 ವರ್ಷ ಆಯ್ತು ಮೇಲೆ ಆಯ್ತು ಈ ತರ ಮಾಡ್ಲಿಕ್ಕೆ ಶುರು ಮಾಡಿ.
ಹ್ಮ್ ಹ್ಮ್.
ಒಳ್ಳೆ ಕೆಲಸ ಮಾಡಿ ಕಲ್ತ್ಕೊಂಡಿದ್ದೇನೆ ಬಂದದ್ದು ನಾವು.
ಓಕೆ, ನಿಮ್ಗೆ ತುಂಬಾ ಇಂಟ್ರೆಸ್ಟ್ ಈ ತರ ಕುಕಿಂಗ್ ಅಲ್ಲೆಲ್ಲ?
ಸೌತಿ ಕುಕಿಂಗ್ ಇಂಟ್ರೆಸ್ಟ್, ನಮ್ಗೊಂದು ಕೆಲಸ ಬೇಕಲ್ಲ, ಯಾವ್ದು ಜೀವನ ಮಾಡಬೇಕು, ಅದಕ್ಕೆ ಕುಕಿಂಗ್ ಮಾಡಿದ್ರೆ ಒಳ್ಳೇದು, ಒಳ್ಳೆ ಸಂಬಳ ಎಲ್ಲ ಸಿಗುತ್ತೆ, ಇದರಲ್ಲೆಲ್ಲ ಇದುಂಟು. ದೂರ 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 ಹೋದ್ರೆ ಎಲ್ಲ ಪೇಮೆಂಟ್ ಎಲ್ಲ ಸಿಗುತ್ತೆ, ಜಾಸ್ತಿ ಸಿಗುತ್ತೆ ನಮಗೆಲ್ಲ.
ನಿಮ್ಗೆ ಯಾರು ಹೇಳಿಕೊಟ್?
ಈ ಮೀನಿಗೆಲ್ಲ ಹೋದ್ರೆ, ಅತಿಥಿಯಾಗಿ ಹೋದ್ರೆ.
ಓಕೆ, ನಿಮ್ಗೆ ಯಾರು ಹೇಳ್ಕೊಟ್ರು ಈ ತರ ಮಸಾಲೆ ಎಲ್ಲ ಹೇಗೆ ರೆಡಿ ಮಾಡ್ಬೇಕು, ಅದಕ್ಕೆ ಎಷ್ಟೆಷ್ಟು ಹಾಕ್ಬೇಕು ಅಂತ ಯಾರು ಹೇಳ್ಕೊಟ್ರು ಅಥವಾ ನೀವಾಗಿ ಇದನ್ನ ಕಲ್ತ್ಕೊಂಡ್ರಾ?
ಹೌದು. ಅಲ್ಲಿ ಮೊದಲೆಲ್ಲ ನಮ್ಮ ಮುಂಚೆ ನಮ್ಮ ಹೋಟೆಲ್ ಕೆಲಸ ಮಾಡೋರು ಕಲ್ತಿದ್ದಾರೆ, ಮತ್ತೆ ನಾವು ಅವರೊಟ್ಟಿಗೆ ನೋಡಿ ಕಲ್ತದ್ದು ಈ ತರ ಹಾಕ್ಬೇಕಂತ. ಹಾಗೆ.
ನೀವು ಎಲ್ಲೆಲ್ಲಿ ಹೋಗ್ತೀರಾ ಈ ತರ ಫಿಶ್ ತವಾ ಫ್ರೈ ಮಾಡೋದು ಇರ್ಬೋದು, ಎಲ್ಲೆಲ್ಲಿ ಕರೀತಾರೆ?
ಯಾರು ಕರೆದ್ರೆ ಎಲ್ಲಿ ಕಡೆ ಹೋಗ್ತೇನೆ ನಾನು. ಮತ್ತೆ ಮೊನ್ನೆ ಅಥಣಿಗೆ ಹೋಗಿದ್ದೆ, ಮೊದಲೊಂದ್ಸರಿ ಕಾರವಾರಕ್ಕೆಲ್ಲ ಹೋಗಿದ್ದೇವೆ. ಅಲ್ಲಿ ಒಂದು ಪಾರ್ಟಿ ಇತ್ತು, ಅಲ್ಲಿ ಒಂದು 500 ಪಾಪೆಟ್ ಇದು ತವಾ ಫ್ರೈ ಇತ್ತು, ನಮ್ಮನ್ನು ಕರೆದಿದ್ದಾರೆ mangalore ಸ್ಟೈಲ್ ಬೇಕಂತ. ಅದಕ್ಕೆ ಅವರು ನಮ್ಮ ಕರೆದಾಗ ನಾವು ಹೋಗಿದ್ದೇವೆ. ಹೌದು, ನಮಗೆ ಹೌದು
mangalore ಸ್ಟೈಲ್ ಅನ್ನೇ ಕೇಳ್ತಾರೆ ಅಂದ್ರೆ. ಹೌದು, ಆಕ್ಚುಲಿ ಈಗ ಬೆಂಗಳೂರು ಹೋಗಿ ಅಥವಾ ಮೈಸೂರು ಹೋಗಿ ಎಲ್ಲಿ ಹೋದ್ರು ಕೂಡ ಎಲ್ರು ಕೇಳೋದು mangalore ಸ್ಟೈಲ್ ಫಿಶ್ ಫ್ರೈ ಬೇಕು ಅಂತಂದ್ರೆ ಅಷ್ಟು ಡಿಮಾಂಡ್ ಇರುತ್ತೆ ನಮ್ಮ.
ಡಿಮಾಂಡ್ ಇರ್ತದೆ. ಹೌದು ಹೌದು, mangalore ಸ್ಟೈಲೇ ಬೇಕಂತಾರೆ ಅವರು.
ಓಕೆ.
ಅಲ್ಲಿ ತವ ನಮ್ದು ಈ ಕಡೆ ಆ ಕಡೆ ಎಲ್ಲ ಬೇರೆ ಬೇರೆ ತವಾ ಫ್ರೈ ಮಾಡ್ತಾರೆ ಅವರು, ಎಂತ ಹಿಟ್ಟು ತಗೊಬಂದು ಮಾಡ್ತಾರೆ ಅವರು.
ಹ್ಮ್ ಹ್ಮ್
ಇಲ್ಲಿ ನಮ್ದು ಇದು ಮೆಣಸಿನಲ್ಲಿ ನಾವು ಮಾಡುದು.
ಬೇರೆ ನೀವು ಬೇರೆ ಪ್ಯಾಕೆಟ್ ಪ್ರಿಸರ್ವೇಟಿವ್ ಐಟಮ್ಸ್ ಎಲ್ಲ ಏನು ಹಾಕಲ್ಲ.
ಮಸಾಲೆ ಯಾವ್ದು ಹಾಕುದಿಲ್ಲ, ಯಾವ್ದು ಯಾವ್ದು.
ಓಕೆ, ಇಷ್ಟೊತ್ತು ನೀವು ಈ ಫಿಶ್ ತವಾ ಫ್ರೈಗೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು, ಎಷ್ಟು ಪ್ರಮಾಣದಲ್ಲಿ ಹಾಕಬೇಕು ಎಲ್ಲವನ್ನು ನೋಡಿದ್ರಿ. ಇದೀಗ ಈ ಫಿಶ್ ಫ್ರೈ ಮಾಡೋದು ಹೇಗೆ, ಈ ಫಿಶ್ಗೆ ಯಾವ ರೀತಿಯಾಗಿ ಮಸಾಲೆಯನ್ನು ಹಾಕಬೇಕು, ಇನ್ನು ಉಳಿದಿರುವಂಥ ಈ ಮಸಾಲೆಯನ್ನು ಯಾವ ರೀತಿಯಾಗಿ ಎಷ್ಟು ಹದಕ್ಕೆ ಅದನ್ನು ಫ್ರೈ ಮಾಡಬೇಕು ಎಲ್ಲವನ್ನು ಕೂಡ ನಮ್ಮ ಚೆಫ್ ಸತೀಶ್ ಅವರು ನಿಮಗೆ ಡಿಟೇಲ್ ಆಗಿ ಮಾಡಿ ತೋರಿಸ್ತಾರೆ. ಬನ್ನಿ ನೋಡಿ.